ಕೈದಾಳ ಇದು ನಮ್ಮ ಕರ್ನಾಟಕದ ತುಮಕೂರು ಜಿಲ್ಲೆಯ ಒಂದು ಐತಿಹಾಸಿಕ ಗ್ರಾಮ. ಹನ್ನೆರಡನೇ ಶತಮಾನದ ಹೊಯ್ಸಳ ಶೈಲಿಯ ಶ್ರೀ ಚೆನ್ನಕೇಶವನ ದೇವಾಲಯಕ್ಕೆ ಪ್ರಸಿದ್ಧಿಯಾಗಿರೋ ಊರು. ಕೈದಾಳ ಶ್ರೀ ಚೆನ್ನಕೇಶವನ ದೇವಸ್ಥಾನ ಜಕಣಾಚಾರಿ ಕೆತ್ತನೆಯ ಕೊನೆಯ ತಾಣ. ಪುರಾತನ ಕಾಲದಲ್ಲಿ ಒಂದು ಪುಟ್ಟ ರಾಜ್ಯದ ಮುಖ್ಯ ನಗರವಾಗಿದ್ದ ಈ ಊರನ್ನ ಕ್ರೀಡಾಪುರ ಅಂತಿದ್ರಂತೆ. ಯಾಕಂದ್ರೆ ಆ ಕಾಲದಲ್ಲಿ ದೇವಸ್ಥಾನದ ಮುಂದೆ ಒಂದು ದೊಡ್ಡ ಆವರಣ ಇತ್ತಂತೆ. ಅಲ್ಲಿ ಸುಮಾರು ಕ್ರೀಡೆಗಳು ನಡೀತಿದ್ವಂತೆ. ಜಕಣಾಚಾರಿಯ ಮಗ ಡಂಕಣಾಚಾರಿ ಬೇಲೂರು ಚೆನ್ನಿಗರಾಯ ಮೂರ್ತಿಯ ಶಿಲ್ಪದ ವಿಷಯದಲ್ಲಿ ತಂದೆಯನ್ನ ಸೋಲಿಸಿದಾಗ ಜಕಣಾಚಾರಿ ತನ್ನ ಬಲಗೈಯನ್ನ ಕತ್ತರಿಸ್ಕೊಳ್ತಾನೆ. ನಂತರ ಹುಟ್ಟೂರಾದ ಕೈದಾಳಕ್ಕೆ ಬಂದು ಅಲ್ಲಿ ಚೆನ್ನಿಗರಾಯನ ದೇವಾಲಯ ನಿರ್ಮಿಸಿದಾಗ ಪುನಃ ಜಕಣಾಚಾರಿಗೆ ಕೈ ಬಂತಂತೆ. ಇದೇ ಕಾರಣಕ್ಕೆ ಈ ಊರಿಗೆ ಕೈದಳ ಕೈದಾಳ ಅನ್ನೋ ಹೆಸರು ಬಂತು ಅಂತ ಹೇಳ್ತಾರೆ. ಈ ದೇವಾಲಯ ತನ್ನ ಅದ್ಭುತ ಕೆತ್ತನೆಯಿಂದ ಪ್ರಸಿದ್ಧ ಆಗಿದೆ. ವಿಶೇಷವಾಗಿ ಗರ್ಭಗುಡಿಯಲ್ಲಿರೋ ಎಂಟೂವರೆ ಅಡಿ ಎತ್ತರದ ಚೆನ್ನಕೇಶವನ ವಿಗ್ರಹ, ಗರುಡ ಮೂರ್ತಿ ಮತ್ತೆ ಸೂರ್ಯನ ಕಿರಣಗಳು ದೇವಾಲಯದೊಳಗೆ ಬೀಳುವಂತೆ ನಿರ್ಮಿಸಲಾದ ವಿನ್ಯಾಸಕ್ಕೆ ನಾವು ತಲೆ ಬಾಗಲೇಬೇಕು. ಇಲ್ಲಿರೋ ಶ್ರೀ ಚೆನ್ನಕೇಶವನ ದೇವಾಲಯ ದ್ರಾವಿಡ ಶೈಲಿಯಲ್ಲಿದೆ. ಜಕಣಾಚಾರಿಗಳು ತಮ್ಮ ಎಡಗೈಯಿಂದ ಈ ದೇವಸ್ಥಾನವನ್ನ ನಿರ್ಮಾಣ ಮಾಡಿರೋದಂತೆ. ಇಂಥ ಐತಿಹಾಸಿಕ ದೇವಾಲಯ ನಮ್ಮ ತುಮಕೂರಿನಲ್ಲಿರೋದು ನಮ್ಮೆಲ್ಲರ ಹೆಮ್ಮೆ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.